ಅರ್ಜುನ್ ಇದು Challengingstardarshan ಅವರ ಹಿಟ್ ಸಿನಿಮಾಗಳಲ್ಲಿ ಒಂದು. ಈ ಸಿನಿಮಾದಲ್ಲಿ ದಚ್ಚುಗೆ ಜೊತೆಯಾಗಿದ್ದ ನಟಿಯೇ MeeraChopra. ಕ್ಯೂಟ್ ಎಕ್ಸ್ಪ್ರೆಷನ್ ಮೂಲಕನೇ ಜನಮನ ಗೆದ್ದಿರುವ ನಟಿ ಮೀರಾ ಚೋಪ್ರಾಗೆ ಇದೀಗ ಕಂಕಣ ಭಾಗ್ಯ ಕೂಡಿ ಬಂದಿದೆ. ನಲವತ್ತನೆಯ ವಯಸ್ಸಿಗೆ ಹಸೆಮಣೆ ಏರಲು ಸಜ್ಜಾಗಿರುವ ನಟಿ ಕೈ ಹಿಡಿಯುತ್ತಿರುವ ವರ ಯಾರ್ ಗೊತ್ತಾ? ನಟಿ MeeraChopra ಡಿ ಬಾಸ್ ನಟನೆಯ ಅರ್ಜುನ್ ಸಿನಿಮಾ ಮೂಲಕ ಕನ್ನಡಿಗರಿಗೆ ಚಿರಪರಿಚಿತ. ಕನ್ನಡದಲ್ಲಿ ನಟಿಸಿದ್ದು ಒಂದೆರಡು ಸಿನಿಮಾಗಳಲ್ಲಾದ್ರೂ ಕರುನಾಡಿನ ಮನಗೆದ್ದ ಮುಂಬೈ ಚೆಲುವೆ ತಮಿಳಿನ ಜೊತೆಗೆ ಒಂದೆರಡು ಹಿಂದಿ, ತೆಲುಗು ಸಿನಿಮಾಗಳಲ್ಲೂ ಆಕೆ ನಟಿಸಿದ್ರು. ಈಗ ಆ ಸುಂದರಿ ನಲವತ್ತನೇ ವರ್ಷಕ್ಕೆ ಮದುವೆಯಾಗುವ ನಿರ್ಧಾರ ಮಾಡಿದ್ದಾರೆ. ಮೀರಾ ಕಳೆದ ಮೂರು ವರ್ಷಗಳಿಂದ ಮುಂಬೈನ ರಕ್ಷಿತ್ ಎಂಬ ಉದ್ಯಮಿಯನ್ನ ಪ್ರೀತಿಸ್ತಾ ಇದ್ರಂತೆ. ಈ ಪ್ರೀತಿ ದಾಂಪತ್ಯಕ್ಕೆ ತಿರುಗಲಿದೆ. ಆದರೆ ರಕ್ಷಿತ್ ಫೋಟೋ ಮಾತ್ರ ನಟಿ ಎಲ್ಲೂ ಹಂಚಿಕೊಂಡಿಲ್ಲ. ಕೆಲ ಮಾಹಿತಿ ಪ್ರಕಾರ ಎರಡು ದಿನಗಳ ಕಾಲ ಅದ್ದೂರಿಯಾಗಿ ವಿವಾಹ ಕಾರ್ಯ ನಡೆಯಲಿದೆಯಂತೆ. ಮಾರ್ಚ್ ಹನ್ನೊಂದಕ್ಕೆ ಮೆಹಂದಿ ಶಾಸ್ತ್ರ ನಡೆದ್ರೆ ಅದೇ ದಿನ ಸಂಜೆ ಸಂಗೀತ ಕಾರ್ಯಕ್ರಮ ಇರಲಿದೆಯಂತೆ. ಹಾಗೆ ಮಾರ್ಚ್ ಹನ್ನೆರಡರ ಬೆಳಿಗ್ಗೆ ಅರಿಶಿಣ ಶಾಸ್ತ್ರ, ಸಂಜೆ ವೇಳೆ ಮದುವೆ, ಅದೇ ದಿನ ರಾತ್ರಿ ಆರತಕ್ಷತೆ ನಡೆಯಲಿದೆಯಂತೆ. ಸದ್ಯ ನಟಿಯ ಮದುವೆ ಆಮಂತ್ರಣ ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಂದ ಹಾಗೆ ನಟಿ MeeraChopra ಬಾಲಿವುಡ್ ನಟಿಯರಾದ ಪ್ರಿಯಾಂಕಾ ಚೋಪ್ರಾ ಹಾಗೆ ಪರಿಣಿತಿ ಚೋಪ್ರಾ ಅವರ ಸೋದರ ಸಂಬಂಧಿಗಳು. ಹೀಗಾಗಿ ಮೀರಾ ಮದುವೆಯಲ್ಲಿ ನಟಿಯರು ಭಾಗಿಯಾಗುವ ಸಾಧ್ಯತೆ ಇದೆ. ಇತ್ತೀಚೆಗೆ ಅಂದ್ರೆ ಎರಡು ತಿಂಗಳ ಹಿಂದೆ ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ದ ನಟಿ MeeraChopra, ನಾನು ಮದುವೆ ಆಗುತ್ತಿದ್ದೇನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮದುವೆ ನಡೆಯಲಿದೆ, ಈಗಾಗಲೇ ನಮ್ಮ ಕುಟುಂಬ ಸದಸ್ಯರು ಮದುವೆಯ ಸಿದ್ಧತೆಯನ್ನು ನಡೆಸಿದ್ದಾರೆ, ರಾಜಸ್ಥಾನದಲ್ಲಿ ಅದ್ದೂರಿಯಾಗಿ ಮದುವೆ ನಡೆಯಲಿದೆ ಎಂದಿದ್ರು.